ಬೇಕಾರೆ ಕೈ ಕೊಯ್ಕೊಂಬಿಟ್ಟೆ. ಪೂಜೆ ಮಾಡಿದಾಯ್ತು. So hi, hello, welcome or welcome back to my YouTube channel. So fam, ಇವತ್ತಿನ ವ್ಲಾಗ್ ಸ್ಟಾರ್ಟ್ ಮಾಡ್ತಿರೋದು ನಾನು ಮನೆಯಿಂದ ಸ್ಟಾರ್ಟ್ ಮಾಡ್ತೀನಿ. ಇವತ್ತು ಬೆಳಗ್ಗೆ ಹೋಗಿ ಜಿಮ್ಮಿಗೆ ಹೋಗಿ ಬಂದು, ಜಿಮ್ಮಿಗೆ ಹೋಗಿ ಆಮೇಲೆ ಅಲ್ಲೆಲ್ಲ ಮುಗಿಸ್ಕೊಂಡು ಇವಾಗ ಜಸ್ಟ್ ಫ್ರೆಶ್ ಅಪ್ ಆಗಬೇಕು. ಬನ್ನಿ, ಫ್ರೆಶ್ ಅಪ್ ಆಗಿ ಸಿಗ್ತೀನಿ ನಿಮಗೆ. ಸೊ ಗೈಸ್, ಇವಾಗ ಫ್ರೆಶ್ ಅಪ್ ಆಯಿತು. ಫ್ರೆಶ್ ಅಪ್ ಮುಗಿಸ್ಕೊಂಡು ಪೂಜೆ ಮಾಡಿದಾಯಿತು. ಪೂಜೆ ಮುಗಿಸ್ಕೊಂಡು ಇವಾಗ ನಮ್ಮ ಅಮ್ಮಗೆ ಕ್ಯಾರೆಟ್ ಹೆಚ್ಚ್ತಿದ್ದೀನಿ, ಯಾಕಂದರೆ ಪಲಾವ್ ಮಾಡಬೇಕು. ಹಂಗಾಗಿ ಕ್ಯಾರೆಟ್ ಹೆಚ್ಚ್ತಿದ್ದೀನಿ. ಬನ್ನಿ, ಇವಾಗ ಕ್ಯಾರೆಟ್ ಹೆಚ್ಚಿ ಅವ್ರಿಗೆ ಒಂದು ಸ್ವಲ್ಪ ಹೆಲ್ಪ್ ಮಾಡಿಕೊಡೋಣ. ಸೊ ಗೈಸ್, ಇದೀಗ ಹಿಂಗೆ ಅಂದಿದ ತಕ್ಷಣ, ಸೊ ಗೈಸ್, ಈಗ ರೆಡಿ ಆಯಿತು. ರೆಡಿಯಾಗಿ ಸೊ ಗೈಸ್, ಈಗ ಹೆಚ್ಕೊಳಬೇಕಾದ್ರೆ ಕೈ ಕೊಯ್ಕೊಂಬಿಟ್ಟೆ. ಫುಲ್ಲು ಕೈಯೆಲ್ಲ ಫುಲ್ಲು ನೋಡಿ, ಬ್ಲಡ್ ಬರ್ತಿದೆ. ಫುಲ್ ಕೈ ಕೊಯ್ಕೊಂಬಿಟ್ಟೆ. ಇವಾಗ ಹೆಚ್ಚಬೇಕಾದ್ರೆ, ಇದು ಕ್ಯಾರೆಟ್ ಹೆಚ್ಚಬೇಕಾದ್ರೆ ಕೈಗೆ ಕೊಯ್ಕೊಂಬಿಟ್ಟಿನಿ. ಇವಾಗ ಜಸ್ಟು ಇವಾಗ ಇದು ಮುಗಿಸಿ ಇದನ್ನು ಇದಕ್ಕೆ ಹಾಕ್ಬೇಕು, ಮಿಕ್ಸಿಗೆ ಹಾಕ್ಬೇಕು. ಬನ್ನಿ, ಹಾಕೋಣ. ಸೊ ಗೈಸ್, ಇವಾಗ ಟಿಫನ್ ಆಯಿತು. ಟಿಫನ್ ಮುಗಿಸ್ಕೊಂಡು ಇವಾಗ ಜಸ್ಟ್ ಈಗ ಹೊರಗಡೆ ಹೋಗ್ಬೇಕು. ಬನ್ನಿ, ಹೊರಗಡೆ ಹೋಗೋಣ. ಅಲ್ಲಿಂದ ಬನ್ನಿ, ರೈಲ್ವೆ ಸ್ಟೇಷನಿಗೆ ಬಂದೆ. ರೈಲ್ವೆ ಸ್ಟೇಷನಲ್ಲಿ ಒಬ್ರು ಪಿಕಪ್ ಮಾಡೋದಿತ್ತು, ಅಲ್ಲ ಬಿಟ್ಟೋಗೋದಿತ್ತು. ಬಿಟ್ಟು ಇವಾಗ ಮನೆಗೆ ಹೋಗ್ಬೇಕು. ಮನೆಗೆ ಹೋಗೋಣ ಬನ್ನಿ. ಸೊ ಗೈಸ್, ಈಗ ಅಲ್ಲಿಂದ ಬನ್ನಿ, ಮನೆ ರೀಚ್ ಆದ್ವಿ. ಮನೆ ರೀಚ್ ಆಗಿ ಲಂಚ್ ಮಾಡಬೇಕು. ಬನ್ನಿ, ಲಂಚ್ ಮಾಡೋಣ. ಸೊ ಗೈಸ್, ಇವಾಗ ಲಂಚ್ ಮುಗಿತು. ಲಂಚ್ ಮುಗ್ದು ಇವಾಗ ಒಂದು ಸ್ವಲ್ಪ ಮಲ್ಕೋಬೇಕು, ಹಂಗಾಗಿ ಮಲ್ಕೊಂತ ಇದ್ದೀನಿ. ಗೈಸ್, ಇವಾಗ ಜಸ್ಟ್ ಮನೆಯಿಂದ ಬಿಟ್ಟು ಮಲ್ಕೊಂಡು ಒಂದು ಸ್ವಲ್ಪ ಹೊತ್ತು ಮಲ್ಕೊಂಡು ಜಸ್ಟ್ ಬಿಟ್ಟೆ ಮನೇನ. ಇವಾಗ ಹೊರಗಡೆ ಹೋಗ್ಬೇಕು. ಬನ್ನಿ, ಒಂದು ಕಡೆ ಕೆಲಸ ಇದೆ, ಮುಗಿಸ್ಕೊಂಡು ಸಿಗ್ತೀನಿ. ಸೊ ಗೈಸ್, ಇವಾಗ ಮನೆ ರೀಚ್ ಆಗಿ ಲಾಗ್ ಇಲ್ಲಿಗೆ ಎಂಡ್ ಮಾಡ್ತೀನಿ. ಲಾಗ್ ಇಷ್ಟ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಪಕ್ಕ ಇರೋ ಬೆಲ್ ಐಕಾನ್ನ ಕ್ಲಿಕ್ ಮಾಡಿ. ನೆಕ್ಸ್ಟ್ ವಿಡಿಯೋ ಸಿಗ್ತೀನಿ.
खत्म, bye bye, tata, good bye, गया.